ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್.ಎಂ ಕೃಷ್ಣ ಅವರ ನಿಧನರಾದ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಶ್ರದ್ಧಾಂಜಲಿ ಸಭೆ ಪಟ್ಟಣದ ಕನ್ನಡ ಭವನದಲ್ಲಿ ನಡೆಸಲಾಯಿತು. ಈ ವೇಳೆ ಎಸ್ಎಂ ಕೃಷ್ಣ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಿದರು. ಈ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಚೇತನ್ ಕುಮಾರ್ ಮಾತನಾಡಿ, ರಾಜ್ಯದ ಧೀಮಂತ ನಾಯಕನನ್ನ ಕಳೆದುಕೊಂಡು ರಾಜ್ಯ ಬಡವಾಗಿದೆ. ಬೆಂಗಳೂರು ಅಭಿವೃದ್ಧಿ ಮಾಡುವುದರಲ್ಲಿ ಪ್ರಮುಖ ಕಾರಣ. ಸಾಕಷ್ಟು ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡಿ ಉತ್ತಮ ಆಡಳಿತ ನಡೆಸಿದ್ರು. ಇವರ ಅಗಲಿಕೆಯಿಂದ ನಮ್ಮೆಲ್ಲರಿಗೂ ನೋವಾಗಿದೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಹಾಗೂ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನ ಭಗವಂತ ನೀಡಲಿ ಎಂದರು.
ಕರ್ನಾಟಕದ ಧೀಮಂತ ನಾಯಕ, ಮಾಜಿ ಮುಖ್ಯಮಂತ್ರಿ, ದೇಶ ಒಂದು ತಾಳ್ಮೆಯ ಗಣಿ ಇವತ್ತು ನಿನ್ನೆ ನಿಧನರಾಗಿದ್ದಾರೆ. ಅವರಿಗೆ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂದ್ಬಿಟ್ಟು ಒಂದು ಅರ್ಧ ನಿಮಿಷ ಮೌನವನ್ನು ಆಚರಣೆ ಮಾಡೋಣ ಅಂತ ಎಲ್ಲರಿಗೂ ವಿನಂತಿ.
ಮತ್ತೆ ಯಾವುದೊಂದು ರೌಂಡ್ ಹಾಕೊಂಡ್ಬರ್ತಾರೆ. ಎಸ್.ಎಂ. ಕೃಷ್ಣರವರು ಅಂದರೆ ರಾಜಕೀಯ ಮುತ್ಸದ್ದಿ. ಇವರು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದಲ್ಲಿ ಎಷ್ಟೆಷ್ಟು ಸ್ಥಾನಗಳಿದಾವೋ ಎಲ್ಲ ಸ್ಥಾನವನ್ನು ಅನುಭವಿಸಿರ್ತಕ್ಕಂಥ ಧೀಮಂತ ರಾಜಕಾರಣಿಯಾಗಿದ್ದಾರೆ. ಅಂದರೆ ವಿಧಾನಸಭೆ, ಲೋಕಸಭೆ, ರಾಜ್ಯಸಭೆ, ವಿಧಾನ ಪರಿಷತ್ತು, ರಾಜ್ಯಪಾಲರು, ಮುಖ್ಯಮಂತ್ರಿ ಎಲ್ಲ ಸ್ಥಾನವನ್ನು ಹೊಂದಿದ್ದಂಥ ನಮ್ಮ ಮಂಡ್ಯ ಜಿಲ್ಲೆ ಏಕೈಕ ಗಣ್ಯ ನಾಯಕ ಅಂದರೆ ಸನ್ಮಾನ್ಯ ಎಸ್.ಎಂ. ಕೃಷ್ಣರವರು. ಅವರು ಮಂಡ್ಯ ಜಿಲ್ಲೆ ಅಲ್ಲದೆ ಇಡೀ ರಾಜ್ಯಕ್ಕೆ ಮಾಡಿರ್ತಕ್ಕಂಥವೇ ಭಾಳ ಅನನ್ಯವಾದಂಥ ಕೆಲಸ. ಇವತ್ತೇನಾದ್ರು ಬೆಂಗಳೂರು ನಗರ ಇವತ್ತು ಇಷ್ಟೊಂದು ಅದ್ಭುತವಾಗಿ ಬೆಳೆದಿದೆ ಏನಂದರೆ IT, BT ಇನ್ನು ಅನೇಕ ರೀತಿಯ ಎಲ್ಲ ಬೆಂಗಳೂರು ಬೆಳೆಯೋದಕ್ಕೆ ಕಾರಣ ಅನೇಕ ಜನಕ್ಕೆ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಿ ಉದ್ಯೋಗ ಕೊಟ್ಟಂಥ ಮಹಾನ್ ನಾಯಕರು. ಅವರನ್ನು ನಾವು ಇವತ್ತು
ಕಾರ್ಯಕ್ರಮದಲ್ಲಿ ಸಾಹಿತಿ ಬಸಪ್ಪ ನೆಲಮಾಕನಹಳ್ಳಿ, ವಿಶ್ವೇಶ್ವರ ಯುವಕ ಸಂಘದ ಅಧ್ಯಕ್ಷ ಚಿಕ್ಕಮರಿ ಪುಟ್ಟಸ್ವಾಮಿ, ಸಾಲುಮರದ ನಾಗರಾಜು, ಉಮೇಶ್, ಶಿವರಾಜ್ ಸೇರಿದಂತೆ ಹಲವರು ಹಾಜರಿದ್ದರು.